Hi, welcome back to my YouTube channel. ಯಾರೇ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾನು ಘೀ ರೈಸ್ ಮತ್ತು ಕೂರ್ಮಾ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಲಂಚ್ಗಾದರೂ ಆಗುತ್ತೆ, ಡಿನ್ನರ್ಗಾದರೂ ಆಗುತ್ತೆ. ಬನ್ನಿ ನೋಡುವ. ಮೊದಲಿಗೆ ಒಂದು ಕುಕ್ಕರ್ಗೆ ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಘೀ ರೈಸ್ಗೆ ತುಪ್ಪ ಇರಲೇಬೇಕು. ಇದ್ರ ಜೊತೆ ಎರಡರಿಂದ ಮೂರು ಚಮಚ ಎಣ್ಣೆ. ಇಲ್ಲ ಬರೀ ಏನು ತುಪ್ಪದಲ್ಲೇ ಮಾಡ್ತೀನಿ ಅಂದರೂ ಬರೀ ತುಪ್ಪನೇ ಹಾಕ್ಕೊಳ್ಬೋದು, ಮೂರಿಂದ ನಾಲ್ಕು ಚಮಚ. ಇವಾಗ ಎಲ್ಲ ಪಲಾವ್ ಸ್ಪೈಸಸ್ಸು ಸಹ ಹಾಕ್ತಾಯಿದ್ದೀನಿ. ಅಂದರೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಅನಾನಸು ಹೂವು, ಮರಾಠಿ ಮೊಗ್ಗು ಎಲ್ಲನೂ ಹಾಕ್ತಿದ್ದೀನಿ. ಸೊ ಇವಾಗ ಹಸಿಮೆಣ್ಸಿನ್ಕಾಯಿ, ಮತ್ತು ಈರುಳ್ಳಿ. ನಾನಿಲ್ಲಿ ಎರಡು ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ. ಸೊ ಫ್ರೈ ಮಾಡಬೇಕು. ಹಸಿಮೆಣ್ಸಿನ್ಕಾಯಿ ಅಷ್ಟೇ, ನಿಮಗೆ ಖಾರ ಜಾಸ್ತಿ ಇಷ್ಟ ಅಂದರೆ ಖಾರ ಸ್ವಲ್ಪ ಹಾಕ್ಕೊಳ್ಳಿ, ಇನ್ನು ಎರಡು ಮೂರು. ನಾನಿಲ್ಲಿ ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಎಲ್ಲ ಹಾಕ್ಕೊಂಡು ಫ್ರೈ ಮಾಡಬೇಕು. ಇದು ಜಾಸ್ತಿ ಫ್ರೈ ಬೇಡ, ಜಸ್ಟ್ ಸ್ವಲ್ಪ ಆದರೆ ಸಾಕು. ಇವಾಗ ಮೆಂತ್ಯ ಸೊಪ್ಪು ಮತ್ತು ಪುದೀನ ಸೊಪ್ಪು ಮತ್ತು ಇವಾಗ ಕ್ಯಾರೆಟ್ ಹಾಕ್ತಿದ್ದೀನಿ. ಕ್ಯಾರೆಟ್ ಎಲ್ಲ ಆಪ್ಷನಲ್ಲು, ಬಟ್ ಪುದೀನ ಸೊಪ್ಪಂತೂ ಹಾಕಿದರೆ ಚೆನ್ನಾಗಿರುತ್ತೆ. ಸೊ ಇವಾಗ ಒಂದು ದೊಡ್ಡ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಗೋಡಂಬಿ ಇದ್ದರೆ ಗೋಡಂಬಿ ಸಹ ಹಾಕ್ಬೋದು, ಇಲ್ಲಾಂದರೆ ಪರವಾಗಿಲ್ಲ. ಸಿ ಬಟಾಣಿ ಬಟಾಣಿ ಇಲ್ಲ ಅಂದ್ರೂ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಸೊ ಇವಾಗ ಅಕ್ಕಿ, ನಾನಿಲ್ಲಿ ಒಂದು ಪಾವು ಅಕ್ಕಿ ತೊಗೊಂಡಿದ್ದೀನಿ. ನೀವು ಯಾವುದೇ ಅಕ್ಕಿ ಆದರೂ ತೊಗೊಳ್ಬೋದು. ಅಕ್ಕಿನ ಹಾಕಿ ಸಣ್ಣ ಉರಿನಲ್ಲಿ ಒಂದು ಐದು ನಿಮಿಷ ಹುರ್ಕೊಳ್ತಾ ಇದ್ದೀನಿ. ಅವಾಗ ಸ್ವಲ್ಪ ಚೆನ್ನಾಗಿ ಬಿಡಿ ಬಿಡಿಯಾಗಿ ಬರುತ್ತೆ ಘೀ ರೈಸ್. ಇವನ್ನೆಲ್ಲ ಮಸಾಲೆ ಈರುಳ್ಳಿ ಎಲ್ಲ ಹೊಂದ್ಕೊಳ್ಳುತ್ತೆ. ಒಂದು ಐದು ನಿಮಿಷ ಸಾಕು, ಜಾಸ್ತಿ ಬೇಡ. ಇವಾಗ ಉಪ್ಪು, ನೀವು ಕುರ್ಮಾ ಮಾಡ್ಕೊಳ್ತೀರಲ್ಲ, ಸೊ ಉಪ್ಪನ್ನ ನೋಡಿಕೊಂಡು ಹಾಕ್ಕೊಳ್ಳಿ. ಎರಡು ಉಪ್ಪಾದರೆ ಜಾಸ್ತಿ ತಿನ್ನೋಕ್ಕಾಗೋದಿಲ್ಲ. ಸೊ ಇದು ಕಮ್ಮಿ ಇತ್ತು, ಅದು ಸ್ವಲ್ಪ ಜಾಸ್ತಿ ಇತ್ತು ಪರವಾಗಿಲ್ಲ, ಬ್ಯಾಲೆನ್ಸ್ ಆಗುತ್ತೆ. ಇಲ್ಲ ಎರಡಕ್ಕೂ ಸ್ವಲ್ಪ ಕಮ್ಮಿ ಇತ್ತು ಅಂದರೆ ನೋಡಿಕೊಂಡು ಆಮೇಲೆ ಕುರ್ಮಾಗೆ ಅಡ್ಜಸ್ಟ್ ಮಾಡ್ಕೊಳ್ಬೋದು.
ಸೊ ನೆಕ್ಸ್ಟು ಒಂದು ಪಾವು ಅಕ್ಕಿಗೆ ನಾನು ಒಂದು ಪಾವು ತೆಂಗಿನಕಾಯಿ ಹಾಲು, ದಪ್ಪ ತೆಂಗಿನಕಾಯಿ ಹಾಲನ್ನ ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು ಪಾವು ನೀರು. ನಿಮಗೆ ನೀರು ಬೇಡ ಅಂದ್ರೂ ಇನ್ನೊಂದು ಪಾವು ತೆಂಗಿನಕಾಯಿ ಹಾಲನ್ನೇ ತೊಗೊಳ್ಳಿ, ಇಲ್ಲ ಒಂದು ಇದು ಒಂದು ಅದನ್ನು ಹಾಕ್ಕೊಳ್ತೀನಿ ಅಂದರೂ ಓಕೆ. ಸೊ ನೆಕ್ಸ್ಟು ಕುರ್ಮಾಗೆ ಪುದೀನ, ಯಾ ಟೊಮ್ಯಾಟೊ, ಒಂದು ಮೂರು ಟೊಮ್ಯಾಟೊ ತೊಗೊಂಡಿದ್ದೀನಿ ದೊಡ್ಡದು, ಮತ್ತು ಒಂದು ದೊಡ್ಡದು ಈರುಳ್ಳಿ, ಗಸಗಸೆ ಒಂದು ದೊಡ್ಡ ಸ್ಪೂನಷ್ಟು ಗಸಗಸೆ. ಮತ್ತು ನಾನು ತೆಂಗಿನಕಾಯಿ ಹಾಲು ತೊಗೊಂಡ್ಮೇಲೆ ತೆಂಗಿನಕಾಯಿದು ಮೇಲ್ಗಡೆ ಇರುತ್ತಲ್ವ, ಅದನ್ನು ನಾನು ವೇಸ್ಟ್ ಮಾಡಿಲ್ಲ, ಮತ್ತೆ ಕುರ್ಮಾಗೆ ರುಬ್ಕೊಳ್ಳೋಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪೇಸ್ಟ್ ಇಲ್ಲ ಅಂದರೂ ಬರೀ ಶುಂಠಿ ಬೆಳ್ಳುಳ್ಳಿನೇ ಹಾಕ್ಕೊಳ್ಳಿ, ಪರವಾಗಿಲ್ಲ. ಸೊ ಇಷ್ಟನ್ನ ಹಾಕಿ ನೈಸಾಗಿ ರುಬ್ಕೊಳ್ಬೇಕು. ನೆಕ್ಸ್ಟು ಕುಕ್ಕರ್ಗೆ ಎರಡರಿಂದ ಮೂರು ಚಮಚ ಎಣ್ಣೆ, ಎಣ್ಣೆ ಕಾಯ್ದಿದ ಮೇಲೆ ನಾನು ಲವಂಗ, ಏಲಕ್ಕಿ, ಸೋಂಪು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಎಲ್ಲ ವೆಜಿಟೇಬಲ್ಸು ಸಹ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಎಷ್ಟು ವೆಜಿಟೇಬಲ್ಸ್ ಇದ್ದರೂ ಪರವಾಗಿಲ್ಲ, ಅಷ್ಟು ನೀವು ಹಾಕ್ಕೊಳ್ಳಿ. ನಾನಿಲ್ಲಿ ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು, ಬಟಾಣಿ ತೊಗೊಂಡಿದ್ದೆ. ಇವಾಗ ಬಟಾಣಿ ಸೀಸನ್, ಸೊ ಬಟಾಣಿ ನಿಮಗೆ ಫ್ರೆಶ್ ಆಗಿರೋದೇ ಸಿಗುತ್ತೆ. ಸೊ ಫ್ರೈ ಫ್ರೈ ಆಗಿದ್ಮೇಲೆ ರುಬ್ಕೊಂಡಿರೋ ಮಸಾಲೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಸ್ವಲ್ಪ ಉಪ್ಪು, ನಾನಿಲ್ಲಿ ಕಲ್ಲುಪ್ಪು ಯೂಸ್ ಮಾಡೋದು ಯೂಶ್ವಲಿ. ಚಿತ್ರಾನ್ನ ಪುಳಿಯೋಗರೆಗೆ ಸಣ್ಣ ಉಪ್ಪು ಹಾಕ್ಕೊಳ್ತೀನಿ. ಸೊ ಇವಾಗ ಸ್ವಲ್ಪ ಕುದೀತಾ ಇದೆ. ಈ ಟೈಮಲ್ಲಿ ಮನೆಯಲ್ಲಿ ಯೂಸ್ ಮಾಡೋ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು. ನಾನಿಲ್ಲಿ ಎರಡು ಸ್ಪೂನ್ ಹಾಕಿದ್ದೀನಿ, ನಿಮಗೆ ಹೇಗೆ ಖಾರ ಬೇಕೋ ಅಷ್ಟು ನೀವು ಹಾಕ್ಕೊಳ್ಳಿ. ನಾನಿಲ್ಲಿ ಎಕ್ಸ್ಟ್ರಾ ಧನಿಯಾ ಪುಡಿ, ಅಚ್ಕಾರದ ಪುಡಿ ಏನೂ ಮಿಕ್ಸ್ ಮಾಡಿಲ್ಲ, ಮನೆಯಲ್ಲೇ ಯೂಸ್ ಮಾಡೋವಂಥದ್ದು ಸಾಂಬಾರು ಪುಡಿ ಹಾಕ್ಕೊಂಡು ಸ್ವಲ್ಪ ನೀರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ವಿಷಲ್ ಕೂಗಿಸ್ಕೊಳ್ಳಿ, ಇಲ್ಲಾಂದರೆ ಒಂದು ವಿಷಲ್ ಕೂಗಿಸೋದು ಸಾಕು. ಇವನ್ ಘೀ ರೈಸು ಅಷ್ಟೇ, ತೆಂಗಿನಕಾಯಿ ಹಾಕಿದ ಮೇಲೆ ಹಾಲು ಹಾಕಿದ ಮೇಲೆ ಒಂದು ವಿಷಲ್ ಕೂಗಿಸ್ಕೊಳ್ಳಿ. ಸೊ ನೋಡಿ ಎಷ್ಟು ಬಿಡಿ ಬಿಡಿಯಾಗಿ ಬಂದಿದೆ.
ghee rice. So ಗ್ರೇವಿನೂ ಅಷ್ಟೇ ಚೆನ್ನಾಗಿ ಬಂದಿದೆ. ನಿಮಗೆ ವೆಜ್ ಬೇಡ ಅಂದರೂ ಚಿಕನ್ ಮಟನ್ನಲ್ಲೂ ಹಾಕ್ಕೊಳ್ಬೋದು ಅಥವಾ ಎಗ್ಗಲ್ಲೂ ಹಾಕಿದ್ರು ಮಾಡ್ಕೊಳ್ಬೋದು ಗ್ರೇವಿ. ಸೊ ನೋಡಿದ್ರಲ್ಲ, ತೆಂಗಿನಕಾಯಿ ಹಾಲು ಯೂಸ್ ಮಾಡಿಕೊಂಡು ಘೀ ರೈಸ್ ಹೇಗೆ ಮಾಡೋದು ಅಂತ ಸಿಂಪಲ್ಲಾಗಿ. ಸೊ ಕೂರ್ಮಾನೂ ರೆಡಿ ಇದೆ. ಸೊ ನೀವು ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. Thank you.